ನಿರ್ದೇಶಕರಾಗಿರುವಂತಹ ಶ್ರೀಯುತ ಎನ್ ನಂಜುಂಡಸ್ವಾಮಿ ಅವರ ವೇದಿಕೆಗೆ ಆಸೀನರಾಗಬೇಕಾಗಿ ಪ್ರಾರ್ಥನೆ. ಗೌಡ್ರವರಿಗೆ ನಮ್ಮ ಮೀಡಿಯಾ ಟಿವಿ ಪರವಾಗಿ ಹಾರ್ದಿಕ ಸ್ವಾಗತ. ನಿರ್ಮಲಾ ಆಸ್ಪತ್ರೆಯ ನಿರ್ದೇಶಕರಾದಂಥ ಡಾಕ್ಟರ್ ಬಸವರಾಜ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತ. ಕಾಯ ಫಾರ್ಮ್ ವ್ಯವಸ್ಥಾಪಕ ಪಾಲುದಾರರಾಗಿರುವಂತಹ ಎಚ್ ವೆಂಕಟೇಶ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತ. ಅನಘ ಆಸ್ಪತ್ರೆಯ ಡಾಕ್ಟರ್ ಮಹೇಶ್ ರವರಿಗೆ ನಮ್ಮ ಮೀಡಿಯಾ ಟಿವಿ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ. ಈ ಒಂದು ಮೀಡಿಯಾ ಟಿವಿ
ಈ ಇಳಿ ವಯಸ್ಸಿನಲ್ಲೂ ಹದಿನೆಂಟು ಪುಸ್ತಕಗಳನ್ನು ಬರೆದಿರುವ ಶ್ರೀಮತಿ ಪುಷ್ಪಾ ಅಯ್ಯಂಗಾರವರಿಗೂ ಮೀಡಿಯಾ ಟಿವಿ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶಸ್ತಿಗೆ ಭಾಜನರಾಗಿರುತ್ತಾರೆ.
ರೀತಿ ಮಾತಾಡೋದಕ್ಕೆ ನನಗೆ ಈ ರೀತಿ ಒಂದು ಸನ್ಮಾನ ಮಾಡಿದ್ದಕ್ಕೆ ಈ ಸಂಸ್ಥೆಗೆ ನನ್ನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ಹಾರ್ದಿಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಅವರು ಅವ್ರನ್ನ ನೋಡಿದಾಗ ನಿಜವಾಗ್ಲೂ ಈ ವಯಸ್ಸಿನಲ್ಲಿ ಅವ್ರಿಗೆ ಹಾಡುವ ಒಂದು ಹೆಬ್ಬೆಗೆ ಇದೆಯಲ್ಲ ಅನ್ನೋ ಒಂದು ಸಂತೋಷ ಆಗ್ತದೆ. ಬೆಳಗ್ಗಿಂದ ಅವರು ಬೆಳಗ್ಗೆ ಬಂದವರು ನಾನು ಹಾಡಬೇಕು ಅನ್ಕೊಂಡು ತುಡಿತದಲ್ಲಿದ್ರು, ಹಾಡಿದ್ರು, ನಲಿದ್ರು, ಆನಂದಿಸಿದ್ರು.
ಮೀಡಿಯಾ ಟಿವಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಮತಿ ವಿದ್ಯಾರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಇವರ ಬಗ್ಗೆ ಸಮೀಕ್ಷೆ ಮಾಡಿ ಇವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿನ ನೀಡಿದ್ದಾರೆ.
ಹಿತ್ತಲ ಗಿಡ ಮದ್ದಲ್ಲ ಅಂತ ಒಂದು ಗಾದೆ. ಹಾಗೆಯೇ ಗುಂಡೂರು ವೆಂಕಟೇಶ್ರವರು ಪ್ರತಿದಿನ ಮುನ್ನೂರು ಜನಕ್ಕೆ ಊಟವನ್ನು ಹಾಕುತ್ತಾ ಹತ್ತು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬರುತ್ತಿದ್ದಾರೆ. ಇವರ ಬಗ್ಗೆ ಸಮೀಕ್ಷೆಯನ್ನು ನಡೆಸಿ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿದ್ದಾರೆ.
ಅಧ್ಯಕ್ಷತೆ ವಹಿಸಿದಂತಹ ಶ್ರೀಯುತ ನಾರಾಯಣಗೌಡರವರಿಗೆ ಪೂರ್ಣ ಪರಿಚಯ ಇದೆ. ಹಳೆ ಶ್ರೀನಿವಾಸ ಸಮಿತಿ ತೃಪ್ತಿ ಮಿಸ್ ಮಾಡ್ತಾ ಇರೋದು. ಆತ್ಮೀಯ ಏಳನೇ ವರ್ಷದ ಈ ಸುಸಂದರ್ಭದಲ್ಲಿ ನಮ್ಮನ್ನು ಗುರುತಿಸಿದ್ದೀರಾ.
ಈ ಪ್ರಶಸ್ತಿ ನಮ್ಮ ಸಮಿತಿಯ ಪ್ರತಿಯೊಬ್ಬ ಟ್ರಸ್ಟಿಗಳಿಗೂ ಸಲ್ಲುತ್ತೆ. ಗೌರವ ಡಾಕ್ಟರೇಟ್ ಕೊಟ್ಟಿದ್ದು ನೆಪ ಮಾತ್ರ ನನಗೆ, ಆದರೆ ಸಮಿತಿಗೆ ಕೊಟ್ಟಿದ್ದು ಇದು ನಿಮ್ಮಿಂದ ನಿಮಗಾಗಿ. ನಿಮ್ಮ ಮಹಾವೀರ್ ಪ್ರಸಾದ್ ಆತ್ಮೀಯರು ಇವರು ಈ ಸಂದರ್ಭದಲ್ಲಿ ಏಳನೇ ವಾರ್ಷಿಕೋತ್ಸವದ ವಾಯ್ಸ್ ಮೀಡಿಯಾದವರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಈ ಸಂದರ್ಭ.
ವೃತ್ತಿಯಲ್ಲಿ ಸಮಾಜ ಸುಧಾರಕರು, ಬ್ರಾಹ್ಮಣ ಸಮುದಾಯದ ಏಳಿಗೆಗಾಗಿ, ಬ್ರಾಹ್ಮಣ ಸಮುದಾಯದ ಸಂಘಟನೆಗೋಸ್ಕರ ದುಡಿತಿರುವಂಥವ್ರು. ಹಾಗೆ ನಮ್ಮ ನಾವೊಂದು ಮನ್ವಂತರ ಬಳಗ ಅಂತ ಮಾಡ್ಕೊಂಡಿದ್ದೀವಿ. ದೇಸಿ ಆಟಗಳನ್ನ ಇವತ್ತು ಯುವಜನಾಂಗದಲ್ಲಿ ಕ್ರಿಕೆಟು, ಟಿ ವಿ ಬಂದ್ಬಿಟ್ಟು ದೇಸಿ ಆಟಗಳು ಮರ್ತೋಗ್ತಾ ಇದೆ. ಚೌಕಬಾರ, ಅಡುಗುಳಿ ಮನೆ, ಪಗಡೆ ಆಟ, ಇಂಥ ಆಟಗಳನ್ನ ನಾವು ಮನ್ವಂತರ ಬಳಗದಿಂದ ಕಳೆದ ಮೂವತ್ತು ವರ್ಷಗಳಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ಸಂಸ್ಥೆಯ ಗೌರವ ಅಧ್ಯಕ್ಷರು ಶ್ರೀಯುತ ಎ ಎನ್ ರಮೇಶ್ ರವರು. ಜೊತೆಗೆ ತನ್ನ ಜೀವನ ಮುಡಿಪು ಅಂದ್ಕೊಂಡು ಅವರು ಇವತ್ತಿಗೂ ಸಹ ಆ ಒಂದು ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮಗೆ ದಿವ್ಯ ದೃಷ್ಟಿಯನ್ನ ಮಾಡ್ಬೇಕಾದ್ರೆ ನಮಗೆ ಕಣ್ಣು ಮುಖ್ಯ.
ನನ್ನ ನಮನಗಳು. ನಾನಂತೂ ಏನಪ್ಪ ಇಷ್ಟು ಚಿಕ್ಕ ವಯಸ್ಸಲ್ಲಿ ನನ್ನ ಕರೀತಿದಾರಲ್ಲ ಅಂತ ಅನ್ಕೊಂಡೆ. ಲಯನ್ ಸುರೇಶ್ ಗೋಲ್ಡ್ ಅವರು ಇದಾರಲ್ಲ, ನಾಲ್ಕು ವರ್ಷದಿಂದ ನಾನು ಲಯನ್ಸ್ ವೈದ್ಯಸ್ ಪ್ರೆಸಿಡೆಂಟ್ ಆಗಿ ತುಂಬಾ ಜನಸೇವೆ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಸುರೇಶ್ ಸರ್ ಕೇಳಿದ್ರು, ಸರ್ ಎಷ್ಟು ವರ್ಕ್ ಮಾಡಿದೀರಾ ಸರ್, ಎಷ್ಟು ಸರ್ಜರಿ ಮಾಡಿದೀರಾ? ಏ ಎಷ್ಟೋ ಮಾಡಿದೀನಿ ಬಿಡಿ, ಅದಕ್ಕೆ ಏನಂತೆ. ಎಲ್ಲೆಲ್ಲಿ ಮಾಡಿದೀರಾ ಸರ್? ಗೌರ್ಮೆಂಟ್ ಅಲ್ಲಿ, ಪ್ರೈವೇಟ್ ಅಲ್ಲಿ, ಎನ್ ಜಿ ಅಲ್ಲಿ, ಎಲ್ಲಾ ಕಡೆ ಮಾಡಿದೀನಿ ಸರ್, ಎಲ್ಲ ಡಿಸ್ಟ್ರಿಕ್ಟ್ ಅಲ್ಲೂ, ಆರ್ ಡಿಸ್ಟ್ರಿಕ್ಟ್ ಅಲ್ಲಿ ಅಂತ ಅಂದೆ. ಇಲ್ಲ ಸರ್, ನಾವು ನಿಮ್ಮನ್ನೇ ಅವಾರ್ಡ್ ಸೆಲೆಕ್ಟ್ ಮಾಡಿದ್ವಿ. ಇಲ್ಲಪ್ಪ, ನಾನು ಇನ್ನೂ ಚಿಕ್ಕವನು, ಇನ್ನೂ ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ನಾನೇನಕ್ಕೆ ಅಂತ ಅಂದೆ. ಆಯ್ತು, ಕೌಂಟ್ ಮಾಡಿ ಹೇಳಿ ಸರ್ ಎಷ್ಟು ಮಾಡಿದೀರಾ ಅಂತ. ಲಾಸ್ಟ್ ಹದಿಮೂರು ವರ್ಷದಿಂದ ಆಲ್ಮೋಸ್ಟ್ ಹನ್ನೆರಡು ಸಾವಿರ ಸರ್ಜರಿ ಮಾಡಿದ್ದೀನಿ, ಅದರಲ್ಲಿ ಹತ್ತು ಸಾವಿರ ಉಚಿತವಾಗಿ ಮಾಡಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಕೌಂಟ್ ಮಾಡಿ ಅಂತ ಅಂದ್ಮೇಲೆ ಇನ್ನೂ ನನ್ನ ಲೆಕ್ಕಕ್ಕೆ ಇನ್ನೂ ಎರಡೂವರೆ ಸಾವಿರ ಜನ ಜಾಸ್ತಿ ಸಿಕ್ತು, ಆಲ್ಮೋಸ್ಟ್ ಹದಿನಾಲ್ಕೂವರೆ ಸಾವಿರ ಆಗಿದೆ. ಆಯ್ತು, ಗೌರ್ಮೆಂಟ್ ಅಲ್ಲಿ ಎಷ್ಟು ಕಡೆ ಮಾಡಿದೀರಾ ಅಂದ್ರು. ಗೌರ್ಮೆಂಟ್ ಅಲ್ಲಿ ಇದುವರೆಗೂ ಆರು ಹಾಸ್ಪಿಟಲ್ ಅಲ್ಲಿ ಆಲ್ರೆಡಿ ವರ್ಕ್ ಮಾಡಿದ್ದೀನಿ, ಇಲ್ಲಿ ಕೇರ್ ಹಾಸ್ಪಿಟಲ್ ಬರೋದಕ್ಕಿಂತ ಮುಂಚೆ. ಓಕೆ, ಎಷ್ಟು ಕಡೆ ಸರ್ಜರಿ ಮಾಡಿದೀರಾ ಅಂದ್ರು. ಗೌರ್ಮೆಂಟ್ ಅಲ್ಲಿ ಇದುವರೆಗೂ ಹದಿನಾಲ್ಕು ಹಾಸ್ಪಿಟಲ್ ಸರ್ಜರಿ ಮಾಡಿದ್ದೀನಿ, ಕಣ್ಣಿನ ಉಚಿತವಾಗಿ ಶಸ್ತ್ರಚಿಕಿತ್ಸೆ. ಓಕೆ, ಪ್ರೈವೇಟ್ ಅಲ್ಲಿ ಎಷ್ಟು ಮಾಡಿದೀರಾ? ಪ್ರೈವೇಟ್ ಅಲ್ಲಿ ಒಂದು ಹತ್ತು ಕಡೆ ಮಾಡಿದ್ದೀನಿ. ಈ camp, N G O, tribal sector ಅಲ್ಲೆಲ್ಲನೂ ಕೂಡ ಎಲ್ಲ ಮಾಡಿ ಟೋಟಲ್ ಆಗಿ ಅಷ್ಟು ಮಾಡಿದೀವಿ. ಆಯ್ತು ಸರ್ ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಇಲ್ಲಪ್ಪ ಇನ್ನೂ ಚಿಕ್ಕ ಇನ್ನೂ ಆಯ್ತು, ಈಗ್ಲೂ ಬನ್ನಿ ಸರ್, ಇನ್ನೊಂದ್ಸಲ ಮತ್ತೆ ಕರಿತೀವಿ ಅಂತ. ಸೊ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಇದೇ ರೀತಿ ದೇವರು ನಂಗೆ ಇನ್ನೂ
ಕೂಡ ನಾನು ಬಂದು ಅಟೆಂಡ್ ಮಾಡ್ತೇನೆ. ಯಾಕಂದ್ರೆ ಬಂದ್ರೆ ನಮಗೂ ಒಂಥರ ಒಂದು ಒಂದು ಸ್ಫೂರ್ತಿ ಆಗುತ್ತೆ. ಮತ್ತೆ ಅನೇಕ ಗಾಯಕರನ್ನ ಹುಟ್ಟಾಕಿದ್ದಾರೆ ಈ ಸಂದರ್ಭದಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಇಷ್ಟೊಂದು ನಮ್ಮ ಮೈಸೂರಲ್ಲಿ ಗಾಯಕರಿದ್ದಾರೆ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಅವ್ರ ಕಾರ್ಯಕ್ರಮಗಳು ಅಟೆಂಡ್ ಮಾಡಿದಾಗಲೇ ಕೂಡ ಗೊತ್ತಾಯ್ತು ಇಷ್ಟೊಂದು ಗಾಯಕ. ವಾಹಿನಿ ಮುಖ್ಯಸ್ಥರ ನಂಜುಂಡಸ್ವಾಮಿ ಹಾಗೂ ಈ ಸುದ್ದಿವಾಹಿನಿ ಏಳು ವರ್ಷ ಒಂದು ಕಂಪ್ಲೀಟ್ ಮಾಡಲಿಕ್ಕೆ ಸಹಕರಿಸಿದಂಥ ಅವರ ಸಿಬ್ಬಂದಿ ವರ್ಗ, ಅವರು ಕೂಡ ತುಂಬಾ ಎಫರ್ಟ್ಸ್ ಹಾಕಿರ್ತಾರೆ. ಒಂದು ಸಂಸ್ಥೆ ನಡೆಸಬೇಕಂದ್ರೆ ಒಬ್ಬರಿಂದಲೇ ಸಾಧ್ಯ ಇಲ್ಲ. ಅಲ್ಲಿರುವಂಥ ಎಲ್ಲರೂ ಕೂಡ ಒಂದು ಸಿಬ್ಬಂದಿ ವರ್ಗದವರು. ಅದೇ ಥರ
ಸರ್ ಕೇಳ್ತೀನಿ ಸರ್, ಕಾರ್ಯಕ್ರಮಕ್ಕೆ ಬರ್ತೀರಾ ಸರ್ ನೀವು ಅಂತ. ನೀವು ಕರೆದ ತಕ್ಷಣ ಬರ್ತಾರೆ, ನಮ್ಮ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾರೆ. ಹಾಗೆ ನಮ್ಮ ವಾಹಿನಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರ ಒಂದು ಹಾಸ್ಪಿಟಲ್ ಆಗಿರ್ಬೋದು, ಪ್ರತಿಯೊಂದು ನ್ಯೂಸ್ಗಳನ್ನು ಮಾಡ್ತಾ ಇರ್ತೀವಿ, ಒಳ್ಳೊಳ್ಳೆ ಸರ್ಜನ್ಗಳನ್ನು ಮಾಡ್ತಾ ಇರ್ತಾರೆ. ಉಚಿತವಾಗಿ ಕೆಲವೊಂದನ್ನು ಆಪರೇಷನ್ಗಳು ಕೂಡ ಮಾಡಿದ್ದಾರೆ. ಯಾರು ಕಷ್ಟ ಅಂತ ಹೋದರೆ ಅವರಿಗೆ ದುಡ್ಡಿನವರು ಕೂಡ ದುಡ್ಡು ಮುಖ ನೋಡೋದಿಲ್ಲ, ಆಪರೇಷನ್ ಮಾಡಿ ಅವರ ಒಂದು ಸಮಾಜ ನಡೀತಿದ್ದಾರೆ. ನಮಗೆ ಅವ್ರನ್ನ ಕಂಡ್ರೆ ತುಂಬ ಇಷ್ಟ ಸರ್. Thank you. ಈಗ ಜಡ್ಜಸ್ಗಳು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಗಾಯನ ಸ್ಪರ್ಧೆಯ ಜಡ್ಜಿಗಳಾಗಿ ಬಂದಂತಹ ಆಕಾಶವಾಣಿಯ ಕಲಾವಿದರಿಗೆ ಸನ್ಮಾನಿಸಲಾಯಿತು ಹಾಗೂ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಕಲಾವಿದರಿಗೂ ಸನ್ಮಾನಿಸಲಾಯಿತು.
ಹಾಡ್ತಾ ಇರ್ತಾರೆ. ನಮ್ಮ ಚಾನಲ್ಗೆ ನಾವು ಯಾವುದೇ ಕರೆದ್ರೂ ಕೂಡ ಕಾರ್ಯಕ್ರಮಕ್ಕೆ ಎಷ್ಟೇ ಕೆಲಸಗಳಿದ್ರೂ ಕೂಡ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಅವರ ಬಾಂಧವ್ಯ ತುಂಬ ಹತ್ತದ್ದು. ನಾವು ಇವರು ಸೇರಿ ಒಂದು ಕಾರ್ಯಕ್ರಮ ಮಾಡಿದ್ವಿ ಸುಮಾರು, ಅವ್ರು ಹೇಳ್ತಾರೆ ಸರ್.
ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ನಮ್ಮ ಮೈಸೂರಿನ ಇನ್ನೂರು ಕಲಾವಿದರಿಗೆ ಒಂದೇ ದಿನ ಸನ್ಮಾನ ಮಾಡಿದ್ವಿ ಈ ವೇದಿಕೆಯಲ್ಲಿ. ಮತ್ತೊಂದು ವಿಶೇಷವಾದ ಒಂದು ಸನ್ಮಾನ ಮಾಡಬೇಕು ಅಂತ ನಾವು ಆಯೋಜನೆಗೊಳ್ಳಿದ್ದೇವೆ. ಮೈಸೂರಿನಲ್ಲಿ ಎಷ್ಟು ಜನ ಕಲಾವಿದರು ಇನ್ಸ್ಟ್ರೂಮೆಂಟ್ ನುಡಿಸ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಸನ್ಮಾನ ಮಾಡಬೇಕು ಅಂತ ಆಲೋಚನೆ ಮಾಡ್ಕೊಂಡಿದ್ದೀವಿ. ಮೈಸೂರು ಎಷ್ಟು ಜನ ನಮ್ಮ ಕಲಾವಿದರುಗಳಿದ್ದಾರೆ, ಅವರೆಲ್ಲರೂ ಕರೆದು ಈ ವೇದಿಕೆಯಲ್ಲಿ ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ನಾವು ಆಯೋಜನೆ ಮಾಡ್ಕೊಂಡಿದ್ದೇವೆ. ನೋಡೋಣ, ಆ ಕಾಲ ಆ ಅತಿ ಕ್ಷಣದಲ್ಲಿ ಆಯೋಜನೆಗೊಳ್ಳುತ್ತೆ. ದಯಮಾಡಿ ಎಲ್ಲರೂ ನಿರೀಕ್ಷಿಸಿ.
ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಈ ಕಾರ್ಯಕ್ರಮ ಆರಂಭಗೊಂಡು ಸುದೀರ್ಘವಾಗಿ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ಎಪ್ಪತ್ತೆರಡು ಜನ ಗಾಯಕರುಗಳು ಈ ವೇದಿಕೆ ಮೇಲೆ ಇವತ್ತು ಹಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಖಂಡಿತ ಹಾಡಿದ್ದಾರೆ. ಕೆಲವು ಸಣ್ಣ ಪುಟ್ಟ ದೋಷಗಳು ಇದ್ದೇ ಇರ್ತದೆ, ಯಾರು ಏನು ಪರ್ಫೆಕ್ಟ್ ಅಲ್ಲ. ಹಾಗಾಗಿ ಸಣ್ಣ ಪುಟ್ಟ ದೋಷಗಳಿರ್ತವೆ. ನಾವುಗಳು ಎಲ್ಲರೂ ಇವತ್ತು ಏಳು ಎಂಟು ಜನ ತೀರ್ಪುಗಾರರಾಗಿ ನಮಗೆ ನಿಜವಾಗ್ಲೂ ಕಷ್ಟ ಆಗಿದೆ. ಯಾಕಂದ್ರೆ ಯಾರು ಕೊಡ್ಬೇಕು, ಯಾರು ಬಿಡಬೇಕು, ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ, ಯಾವ್ದನ್ನು ಬಿಡೋಕ್ಕಾಗಲ್ಲ. ಹೀಗಾಗಿ ಎಷ್ಟು ಹುಡುಕಿ ತಡಕಿ ತಡಕಿ ನಮಗೂ ಸಾಕಾಗೋಗಿದೆ. ಆದರೂ ಒಂದು ಪ್ರಯತ್ನ ಮಾಡಿ ಸಣ್ಣ ಪುಟ್ಟ ದೋಷಗಳು ಇರ್ಬೋದು ಅಥವಾ ಇಲ್ಲದೇನೂ ಇರ್ಬೋದು. ಪರ್ಫಾರ್ಮ್ ಯಾರು ಚೆನ್ನಾಗಿ ಮಾಡಿದ್ದಾರೆ ಇವತ್ತು ಅವರಿಗೆ ಇವತ್ತು ಬಹುಮಾನ ಸಂದಾಯವಾಗ್ತಾ ಇದೆ. ಅದನ್ನು ಯಾರು ಅನ್ಯತಾ ಭಾವಿಸ್ಬೇಡಿ. ಇದೊಂದೇ ಅಲ್ಲ ನಿಮ್ಮ ಜೀವನದಲ್ಲಿ ಗುರಿ, ಇನ್ನೂ ಹಲವಾರು ಅವಕಾಶಗಳು ನಿಮಗೆ ಇದ್ದೇ ಇದೆ. ಅವತ್ತು ನಿಮ್ಮ ಪ್ರದರ್ಶನವನ್ನು ಮಾಡಿ, ಪ್ರಾಕ್ಟೀಸ್ ಮಾಡಿ. Practice makes perfect. ನೀವು ನಮ್ಮ ಹಾಡುಗಳನ್ನ ಕೇಳಿ ಎಷ್ಟು ಎಂಜಾಯ್ ಮಾಡಿದ್ರಿ, ಅದಕ್ಕೆ ಕಾರಣ ಪ್ರಾಕ್ಟೀಸ್. ನೀವೆಷ್ಟು ಅಭ್ಯಾಸ ಮಾಡ್ತೀರಿ ಆ ಫಲ ನಿಮ್ಗೆ ಖಂಡಿತ ಸಿಗುತ್ತೆ. ನಮ್ಮ ಡಾಕ್ಟ್ರು ಅಷ್ಟೊಂದು ಹದಿನಾಲ್ಕು ಹದಿನೈದು ಸಾವಿರ ಜನಕ್ಕೆ ಸರ್ಜರಿ ಮಾಡಿದ್ರು. ಅದಕ್ಕೆ ಕಾರಣ ಏನು? ಅವರ ನಿರಂತರ ಸ್ಕಿಲ್, ಆ ಡೆಡಿಕೇಶನ್, ಅವ್ರು ಪಡೆದಿರುವಂತ ಒಂದು ಆ ಸ್ಕಿಲ್ ಇದೆಯಲ್ಲ, ಅದು ಅವರನ್ನ ಆ ಎತ್ತರ ಎತ್ತರಕ್ಕೆ ಬೆಳೆಸಿದೆ. ಹಾಗಾಗಿ ನೀವು ಆ ಎತ್ತರಕ್ಕೆ ಬೆಳಿಬೇಕು ಅಂದ್ರೆ ಅಭ್ಯಾಸ ಖಂಡಿತ ಮಾಡಬೇಕು. ಮಾಡಿ, ದಯವಿಟ್ಟು ಮಾಡಿ, ಯಾರು ಬೇಸರ ಮಾಡ್ಕೋಬೇಡಿ. ಇದೊಂದೇ ಅಲ್ಲ, ಇನ್ನೂ ಹಲವಾರು ಅವಕಾಶ ಸಿಗುತ್ತೆ. ದಯಮಾಡಿ ಈಗ ಯಾವ ಫಲಿತಾಂಶದಲ್ಲಿ ಮೊದಲು ಸಮಾಧಾನಕರ ಬಹುಮಾನದಿಂದ ಹೋಗೋಣ.
ಹಲೋ ಹಲೋ ಸಮಾಧಾನಕರ ಬಹುಮಾನದ ಪ್ರಾಯೋಜಕರು ವಿಕ್ಕಿ ಸ್ಪೋರ್ಟ್ಸ್ ಸತೀಶ್ ಅವರು ಕೂಡ ಎಲ್ಲ ಇದ್ದಾರೆ ಸರ್. ಕಾರ್ಯಕ್ರಮಕ್ಕೆ ಬನ್ನಿ ಸರ್, ವೇದಿಕೆ ಮೇಲೆ ಬನ್ನಿ ಸರ್,
ಗೋವಿಂದರಾಜ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಬನ್ನಿ ಸರ್, ಬನ್ನಿ ಸರ್.
ಸಮಾಧಾನಕರ ಬಹುಮಾನವನ್ನು ಪಡ್ಕೊಂಡಿದ್ದಾರೆ ಶ್ರೀ ಗೋವಿಂದರಾಜ್ ಅವರು, ಬನ್ನಿ ದಯವಿಟ್ಟು. ವಾಸು ಕೆ ಸ್ವಾಮಿ ಅವರು ದಯಮಾಡಿ ಇದ್ರೆ ವೇದಿಕೆ ಮೇಲೆ ಬರ್ತಕ್ಕದ್ದು. ಮಹೇಶ್ ಮೆಳ್ಳಳ್ಳಿ, ವೆಂಕಟೇಶ್, ಇನಿಷಿಯಲ್ ಇಲ್ಲ, ವೆಂಕಟೇಶ್ ಅವರು ಬನ್ನಿ.
ಮೂರನೇ ಬಹುಮಾನ
ತೀರ್ಪುಗಾರರಾಗಿ ಬಂದಂಥ ಎಲ್ಲ ತೀರ್ಪುಗಾರರಿಗೂ ಮೀಡಿಯಾ T V ಪರವಾಗಿ ಅನಂತನಂತ ಧನ್ಯವಾದಗಳನ್ನ ನಾನೇ ಸಮರ್ಪಣೆ ಮಾಡ್ತಾ ಇದ್ದೀನಿ.
ತುಂಬಾ ಅಮೃತ್ ನೀವು ತೆಗೆಯೋ ಫೋಟೋ ತುಂಬಾ ಚೆನ್ನಾಗಿರೋ ತೆಗೀರಿ ಸರ್.
ಭಾವಿಸಿದ್ದೆ, ಆದರೆ ಅವ್ರಿಗೂ ಅದು ಅನ್ವಯಿಸುತ್ತೆ. ನಾನು ಒಂದೊಂದು ವರ್ಷದಲ್ಲಿ ಒಂದೊಂದು ಕಾರ್ಯಕ್ರಮ ಇಟ್ಕೊಂಡು ಏನೋ ಒಂದು ಮಾಡ್ತೇವೆ. ಒಂದು ಏನಂತಂದ್ರೆ, ನಾವು ಮೈಸೂರು ಜನ ಜನತೆಗೆ ಏನಾದರೂ ಒಂದು ಕೊಡಬೇಕು, ಏನಾದರೂ ಒಂದು ಮೈಸೂರಲ್ಲಿ ತೋರಿಸ್ಬೇಕು ಅನ್ನೋದು ಒಂದು ಉದ್ದೇಶ ಮತ್ತು ಗುರಿ. ಏನು ಈ ಒಂದು ಕಾರ್ಯಕ್ರಮ ಒಂದು ದಿನದಲ್ಲಿ ಇದು ಈ ಬೆಳಗ್ಗೆಯಿಂದ ರಾತ್ರಿವರೆಗೂ ಕಾರ್ಯಕ್ರಮ ಮಾಡೋದಿದೆಯಲ್ಲ, ಬಹಳ ಕಷ್ಟಕರವಾದ ಕೆಲಸ. ಒಂದು ಸುಮಾರು ಎರಡು ಮೂರು ತಿಂಗಳಿಂದ ಅವರು ಸತತ ಪ್ರಯತ್ನದಿಂದ ನಮ್ಮ ಮಹಾವೀರ್ ಪ್ರಸಾದ್ ಕೂಡ ಈಗ ಇದಕ್ಕೆ ಸೇರ್ಕೊಂಡಿದ್ದಾರೆ. ಪಾಪ ಎಲ್ಲೇ ಹೋದ್ರೂ ನಗ್ನಗ್ತಾ ಇರ್ತಾರೆ, ನಮ್ಗೆ ಅದೊಂದು ಖುಷಿ. ನನಗೆ ನಗೋರು ಕೊಂಡ್ರೆ ಖುಷಿಯಿಂದ ಅವರು ಅವರು ನಗೋರ್ದು ಒಳಗಡೆ ಅಂತರಾಳದಲ್ಲಿ ನೋವು ಜಾಸ್ತಿ ಇರುತ್ತೆ. ಹಾಗಾಗಿ ನಗ್ನಗ್ತಾ ಎಲ್ಲರನ್ನೂ ಸ್ವಾಗತಿಸ್ತಾ, ನಗ್ನಗ್ತಾ ಎಲ್ಲರನ್ನೂ ಭೇಟಿ ಮಾಡ್ತಾರೆ. ಒಬ್ಬೊಬ್ಬರನ್ನ ನಾಲ್ಕು ನಾಲ್ಕು ಐದೈದು ಸಲ ಫೋನ್ ಮಾಡಿ ಅವ್ರ ಫೋನ್.
ಇರ್ಬೋದು, ಸುರೇಶ್ ಸರ್ ಆಗಿರ್ಬೋದು, ನಮ್ಮ ವೆಂಕಟೇಶ್ ಸರ್ ಆಗಿರ್ಬೋದು, ಕಾಯರ್ ಕಂಫರ್ಟ್ ಮಾಲೀಕರು. ಕರೆದ ತಕ್ಷಣ ಅವರು ಸಾಧ್ಯ ಯಾವುದೇ ಕಾರ್ಯಕ್ರಮಕ್ಕೂ ಬರಲ್ಲ ಅವರು, ನಾವು ಹೇಳಿದ ತಕ್ಷಣ ಬರ್ತೀವಿ ಸರ್ ಅಂತ ಹೇಳಿ ಕಾರ್ಯಕ್ರಮ.